ಪಾಪಿ ಪಾಕಿಸ್ತಾನ ರಾತ್ರಿ ಆಗ್ತಾ ಇದ್ದಂತೆ ಭಾರತದ ಮೇಲೆ ದಾಳಿ ಮಾಡಿ ತನ್ನ ಬಾಲವನ್ನು ಬಿಚ್ಚುತ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ರಾತ್ರಿ ಆಗ್ತಾ ಇದ್ದಂತೆ ಬಾಲ ಬಿಚ್ಚುತ್ತಿರುವ ಪಾಪಿ ಪಾಕಿಸ್ತಾನ. ಎಲ್ಒಸಿ ಉದ್ದಕ್ಕೂ ಡ್ರೋನ್ ಹಾಗೂ ಗುಂಡಿನ ದಾಳಿ ನಡೆಸಿರುವ ಪಾಪಿ ಪಾಕಿಸ್ತಾನ. ಕಾಶ್ಮೀರದ ಉರಿ ಸೆಕ್ಟರ್ ನಿಯಂತ್ರಣ ರೇಖೆಯಲ್ಲಿ ಅಟ್ಯಾಕ್ ಮೇಲೆ ಅಟ್ಯಾಕ್ ನಡೆಸಿರುವ ಪಾಪಿ ಪಾಕಿಸ್ತಾನ. ಶಸ್ತ್ರ ಮತ್ತು ಪಿರಂಗಿ ಗುಂಡಿನ ದಾಳಿ ನಡೆಸಿದ್ದ ಪಾಕಿಸ್ತಾನ. ಪಾಕಿನ ಡ್ರೋನ್ ದಾಳಿಗೆ ಭಾರತೀಯ ಸೇನೆ ತಿರುಗೇಟು ನೀಡಿ ತಕ್ಕ ಉತ್ತರ ನೀಡಿರುವಂತದ್ದು. ಭಾರತದ ಮಧ್ಯರಾತ್ರಿ ಕಾರ್ಯಾಚರಣೆಗೆ ಪಾಕ್ ಪ್ರಾಯಶಃ ನಡುಗಿ ನಡುಗಿ ಹೋಗಿದೆ. ಪಾಕಿಸ್ತಾನದ ವಾಯುನೆಲೆಗಳ ಮೇಲೆ ಮಿಸೈಲ್ ಅಟ್ಯಾಕ್ ಮಾಡಿರುವ ಭಾರತ ಸೇನೆ ಪಾಕ್ ಡ್ರೋನ್ಗಳನ್ನು ಒಡೆದುರುಳಿಸುವಲ್ಲಿ ಭಾರತ ಸೇನೆ. ರಾತ್ರಿ ಆಗ್ತಾ ಇದ್ದಂತೆ ಬಾಲ ಬಿಚ್ಚುತ್ತಿರುವ ಪಾಪಿ ಪಾಕಿಸ್ತಾನ. ಎಲ್ಒಸಿ ಉದ್ದಕ್ಕೂ ಡ್ರೋನ್ ಹಾಗೂ ಗುಂಡಿನ ದಾಳಿ ನಡೆಸಿರುವ ಪಾಕಿಸ್ತಾನ. ಕಾಶ್ಮೀರದ ಉರಿ ಸೆಕ್ಟರ್ ನಿಯಂತ್ರಣ ರೇಖೆಯಲ್ಲಿ ಅಟ್ಯಾಕ್ ಮೇಲೆ ಅಟ್ಯಾಕ್ ನಡೆಸಿರುವ ಪಾಕಿಸ್ತಾನ. ಶಸ್ತ್ರಾಸ್ತ್ರ ಮತ್ತು ಪಿರಂಗಿ ಗುಂಡಿನ ದಾಳಿ ನಡೆಸಿದ್ದ ಪಾಕಿಸ್ತಾನ. ಪಾಕ್ನ ಡ್ರೋನ್ ದಾಳಿಗೆ ಭಾರತೀಯ ಸೇನೆ ತಿರುಗೇಟಿ ನೀಡಿ ತಕ್ಕ ಉತ್ತರ ನೀಡುತ್ತಿದೆ. ಭಾರತದ ಮಧ್ಯರಾತ್ರಿ ಕಾರ್ಯಾಚರಣೆಗೆ ಪಾಕ್ ಪ್ರಾಯಶಃ ಗಡಗಡ ನಡುಗಿ ಹೋಗಿರುವಂತದ್ದು. ಇನ್ನು ಪಾಕಿಸ್ತಾನದ ವಾಯುನೆಲೆಗಳ ಮೇಲೆ ಮಿಸೈಲ್ ಅಟ್ಯಾಕ್ ಮಾಡಿರುವ ಭಾರತ ಸೇನೆ ಪಾಕ್ ಡ್ರೋನ್ಗಳನ್ನು ಒಡೆದುರುಳಿಸಿರುವ ಭಾರತೀಯ ಸೇನೆ. ರಾತ್ರಿ ಆಗ್ತಾ ಇದ್ದಂತೆ ಪಾಕಿಸ್ತಾನ ಬಾಲ ಬಿಚ್ಚಿದ್ದು ಎಲ್ಒಸಿ ಉದ್ದಕ್ಕೂ ಡ್ರೋನ್ ಹಾಗೂ ಗುಂಡಿನ ದಾಳಿ ನಡೆಸಿದೆ. ಜಮ್ಮು ಕಾಶ್ಮೀರ್ ಮತ್ತು ಫಿರ್ಜೋಪುರದಲ್ಲಿ ಶುಕ್ರವಾರ ಸಂಜೆ ವಿದ್ಯುತ್ ಕಡಿತಗೊಂಡ ಬಗ್ಗೆ ಇದೀಗ ವರದಿಯಾಗಿರುವಂತದ್ದು. ಜಮ್ಮುವಿನಲ್ಲಿಯೂ ಸಹ ದೊಡ್ಡ ಸ್ಫೋಟಗಳ ಶಬ್ದ ಕೇಳಿ ಬಂದಿದೆ ಎಂದು ಎಎನ್ಐ ವರದಿ ಮಾಡಿದೆ. ಇನ್ನು ಶುಕ್ರವಾರ ಸಂಜೆ ಜಮ್ಮು ಮತ್ತು ಕಾಶ್ಮೀರದ ಉರಿ ಸೆಕ್ಟರ್ನ ನಿಯಂತ್ರಣ ರೇಖೆಯಲ್ಲಿ ಪಾಕಿಸ್ತಾನ ಮತ್ತೆ ಶಸ್ತ್ರಾಸ್ತ್ರ ಮತ್ತು ಪಿರಂಗಿ ಗುಂಡಿನ ದಾಳಿ ನಡೆಸಿರುವಂತದ್ದು. ಇನ್ನು ಉಧಂಪುರ, ಸಾಂಬಾ, ಜಮ್ಮು ಮತ್ತು ಪಠಾಣ್ಕೋಟೆ ಮೇಲೆ ದಾಳಿ ಮಾಡಲು ಕಳುಹಿಸಿದ್ದ ಪಾಕ್ ಡ್ರೋನ್ಗಳನ್ನು ಭಾರತೀಯ ಸೇನೆ ಹೊಡೆದುರುಳಿಸಿದೆ.
ಎಸ್, ಭಾರತದ ಮೇಲೆ ಪಾಕಿಸ್ತಾನ ರಾತ್ರಿ ಆಗ್ತಾ ಇದ್ದಂತೆ ದಾಳಿ ಮಾಡ್ತಾ ಇರುವಂತದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿ ನೀಡಲು ನ್ಯೂಸ್ ಡೆಸ್ಕ್ ಇಂದ ಮನೋಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮನೋಜ್, ಏನು ರಾತ್ರಿ ಆಗ್ತಾ ಇದ್ದಂತೆ ಪಾಕಿಸ್ತಾನ ತನ್ನ ಬಾಲ ಬಿಚ್ಚಿ ಭಾರತದ ಮೇಲೆ ದಾಳಿ ನಡೆಸ್ತಾ ಇರುವಂತದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಜಮ್ಮು ಮತ್ತು ಕಾಶ್ಮೀರ, ಪಂಜಾಬ್, ರಾಜಸ್ಥಾನ್ ಮತ್ತು ಗುಜರಾತ್ ಸೇರಿದಂತೆ ಸುಸ್ಮಿತಾ 26 ನಗರಗಳನ್ನು ಕೂಡ ಅಂತಂದ್ರೆ ಗುರಿಯಾಗಿಸಿಕೊಂಡು ಪಾಕಿಸ್ತಾನ ಡ್ರೋನ್ ದಾಳಿ ನಡೆಸಿದೆ. ಅವಂತಿಪುರ ದಾಳಿ ಮಾಡುವ ಬರುತ್ತಿರುವಂತಹ ಡ್ರೋನ್ಗಳನ್ನು ಕೂಡ ಭಾರತೀಯ ಸೇನೆ ಕೂಡ ಏನಂತಂದ್ರೆ ಅದನ್ನ ಹೊಡೆದು ಉರುಳಿಸಿದೆ ಅಂತ ಹೇಳ್ಬೋದು. ಆ ಮಧ್ಯೆ ನಡೆಸಿದ ಎರಡನೇ ದಾಳಿಯು ಕೂಡ ಪಾಕಿಸ್ತಾನ ಒಂದು ದಿನದಲ್ಲಿ ಕೂಡ 300ರಿಂದ 400 ಡ್ರೋನ್ಗಳು ಕೂಡ ಅಂತ ಆಚರಿಸಿರ್ಬೋದು. LOC ಬಳಿ ಕೂಡ ಭಾರಿ ಸೆಲ್ ದಾಳಿಯು ಕೂಡ ನಡೆಯಿತು. ಉತ್ತರ ಭಾರತದಲ್ಲಿ ಕಟ್ಟೆಚ್ಚರಿಕೆ ಘೋಷಿಸಲಾಗಿದೆ. ಮತ್ತೆ ಪಠಾನ್ಕೋಟ್ ಮತ್ತು ಜಮ್ಮುವಿನ ಬ್ಲಾಕೆಟ್ ಮತ್ತು ಏರ್ ಡ್ರೈವ್ ಕೂಡ ಅಂತಂದ್ರೆ ಕೇಳಲಾಗಿದೆ. ಮತ್ತೆ ಅಮೃತ್ಸರದಲ್ಲಿ 15 ಡ್ರೋನ್ಗಳನ್ನು ಕೂಡ ಅಂತಂದ್ರೆ ಪತ್ತೆ ಹಚ್ಚಲಾಗಿದೆ. ಮತ್ತೆ ಭಾರತ 26 ಪ್ರದೇಶಗಳ ಗುರಿಯಾಗಿಸಿದ ಡ್ರೋನ್ ಬಳಿ ಕೂಡ ಪಾಕಿಸ್ತಾನ ಮತ್ತೆ ಪ್ರಚೋದನೆಯನ್ನು ಕೂಡ ನೀಡಿದೆ ಅಂತ ಹೇಳ್ಬೋದು. ಜಮ್ಮು ಮತ್ತು ಕಾಶ್ಮೀರದ ಗುಜರಾತ್ ವರೆಗೆ ಕೂಡ ಹಲವು ಕಡೆಗಳಲ್ಲಿ ಕೂಡ ಡ್ರೋನ್ಗಳು ಗುರುತಿಸಲಾಗಿದೆ. ಮತ್ತೆ ಬಾರಾಮುಲ್ಲಾ, ಶ್ರೀನಗರ, ಅವಂತಿಪುರ, ನಾಗ್ರೋಟ್ ಮತ್ತು ಜಮ್ಮು, ಫಿರೋಜ್ಪುರ ಮತ್ತೆ ಪಾಲ್ಜಿಕಲ್ ಮತ್ತು ಲಾಲ್ಗಢ್ ಮತ್ತು ಜೆತ್ ಇಲ್ಲಿ ಸುಮಾರು ಕಡೆಯಿಂದ ಕೂಡ ಡ್ರೋನ್ಗಳು ಕೂಡ ಕಾಣಿಸಿಕೊಂಡಿರ್ಬೋದು. ಮನೆಯಲ್ಲೇ ಇರಿ, ಹೊರಗಡೆ ಕೂಡ ಓಡಾಡಬೇಡಿ ಅಂತ ಕೂಡ ಅಂತಂದ್ರೆ ನಮ್ಮ ಸೈನ್ಯವು ಕೂಡ ಸುಮಾರು ಅಕ್ಕಪಕ್ಕ ಅಲ್ಲಿ ರಾಜ್ಯಗಳು ಕೂಡ ತಿಳಿಸಿದೆ. ಅವಂತಿಪುರ ಕೂಡ ವಾಯುನೆಲೆಯ ಮೇಲೆ ಡ್ರೋನ್ ದಾಳಿ ನಡೆಸುವ ಪ್ರಯತ್ನಿಸಲಾಗಿದೆ ಅಂತ ಹೇಳ್ಬೋದು. ಮತ್ತೆ ಅದನ್ನು ಹೊಡೆದುರುಳಿಸಲು ಡ್ರೋನ್ ಮತ್ತು ನಾಶ ಮಾಡಲು 15-20 ಸ್ಫೋಟಗಳು ಕೂಡ ಮಾಡಲಾಯಿತು. ಪಠಾನ್ಕೋಟ್ ಮತ್ತು ಜಮ್ಮುವಿನ ಸತತ ಎರಡನೇ ರಾತ್ರಿ ಕೂಡ ಮತ್ತೆ ಸೈರನ್ ಶಬ್ದ ಕೂಡ ಕೇಳಿ ಬಂದಿದೆ. ಜಮ್ಮು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕೂಡ ಪ್ರತಿಯೊಬ್ಬರಿಗೂ ಏನಂತೆ ನನ್ನ ಕಳಕಳಿಯ ಕೂಡ ಮನವಿ ಏನೆಂದ್ರೆ ಕೂಡ ದಯವಿಟ್ಟು ರಸ್ತೆಗಳಲ್ಲಿ ಓಡಾಡಬೇಡಿ ಅಂತ ಕೂಡ, ಮನೆಯಲ್ಲೇ ಇರಿ ಅಂತ ಕೂಡ ಆ ಇಂಡಿಯನ್ ಆರ್ಮಿ ಕೂಡ ತಿಳಿಸಿದೆ. ಮತ್ತೆ ಪಂಜಾಬ್ನಲ್ಲಿ ಮುಗ್ಧರ ಕೂಡ ತೀವ್ರ ಗಾಯ ಆಗಿದೆ ಅಂತ ಹೇಳ್ಬೋದು. AAP ಪಕ್ಷದ ರಾಜ್ಯಸಭಾ ಮತ್ತೆ ಸದಸ್ಯ ರಾಘವ್ ಚಡ್ಡಾ ಅವರು ಕೂಡ ಸಹ ಪಾಕಿಸ್ತಾನದ ಡ್ರೋನ್ಗಳು ಕೂಡ ಪಂಜಾಬ್ ನಾಗರಿಕ ಪ್ರದೇಶಗಳಲ್ಲಿ ಕೂಡ ಹಾರಾಡುತ್ತಿವೆ ಎಂದು ಕೂಡ ಅವರು ಖಚಿತಪಡಿಸಿದ್ದಾರೆ. ಮತ್ತೆ ಇನ್ನೊಂದು ಕಡೆ ಪಾಕಿಸ್ತಾನ ಮತ್ತೊಮ್ಮೆ ತಾನು ಭಯೋತ್ಪಾದಕ ರಾಷ್ಟ್ರ ಎಂದು ಸಾಬೀತುಪಡಿಸಿದೆ. ಪಂಜಾಬ್, ಜಮ್ಮು ಮತ್ತು ಕಾಶ್ಮೀರ ಮತ್ತು ರಾಜಸ್ಥಾನ್ ನಾಗರಿಕ ಪ್ರದೇಶಗಳಿಗೆ ಡ್ರೋನ್ಗಳನ್ನು ಹಾರಿಸಿತು. ಅದನ್ನು ಕೂಡ ನಮ್ಮ ವಾಯುಪಡೆ ಕೂಡ ಅದನ್ನ ಎದುರಿಸಿ ಹೊರಳಿಸಿದೆ ಅಂತ ಹೇಳ್ಬೋದು ಸುಸ್ಮಿತಾ.
ಎಸ್ ಮನೋಜ್, ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ.
ಎಸ್, ಇನ್ನು ರಾತ್ರಿ ಆಗ್ತಾ ಇದ್ದಂತೆ ಪಾಕಿಸ್ತಾನ ತನ್ನ ಬಾಲ ಬಿಚ್ಚಿದ್ದು LOC ಉದ್ದಕ್ಕೂ ಡ್ರೋನ್ ಹಾಗೂ ಗುಂಡಿನ ದಾಳಿ ನಡೆಸಿರುವುದಂತೂ. ಇನ್ನು LOC ಕೇವಲ ಮಾತ್ರ ಅಲ್ಲ, ಭಾರತದ 26 ಪ್ರದೇಶವನ್ನು ಗುರಿಯಾಗಿಸಿಕೊಂಡು ಪಾಕಿಸ್ತಾನ ದಾಳಿ ಮಾಡಿರುವಂತದ್ದು.
वो देख।
हेलो हेलो हेलो, ये आ रहा है, ये आ रहा है। अरे यार, ये तो यहीं आ रहा है, ये तो यहीं आ रहा है, ये तो यहीं आ रहा है।
ये ऑफ कर दिया। हाँ, मिसाइल फूट गई।
ये आ रहा है, ये आ रहा है।
तो यही आ रहा है।
वो देख।
हेलो हेलो हेलो, ये आ रहा है, ये आ रहा है। अरे यार।